ಇನ್ನು ಡಿಸಿಎಂ DK Shivakumar ಮತ್ತೆ ಟೆಂಪಲ್ ರನ್ ಶುರು ಮಾಡಿದ್ದಾರೆ. ತಮಿಳುನಾಡಿನ ಅತಿ ಶಕ್ತಿಶಾಲಿ ದೇವಿಯ ದೇಗುಲದಲ್ಲಿ ಡಿಕೆ ಕುಟುಂಬ ಸಮೇತರಾಗಿ ಪೂಜೆ ಮಾಡಿದ್ದಾರೆ, ಹೋಮ ಮಾಡಿಸಿದ್ದಾರೆ. ಈ ವಿಶೇಷ ಪ್ರತ್ಯಂಗಿರ ಹೋಮದ ವಿಶೇಷತೆ ಏನು, ಹೋಮದ ಬಳಿಕ ಡಿಕೆಶಿ ಏನ್ ಹೇಳಿದ್ರು, ಅದೆಲ್ಲದರ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಕಾಂಗ್ರೆಸ್ನಲ್ಲಿ ಕೆಲ ದಿನ ಸದ್ದು ಮಾಡಿದ್ದ ಡಿನ್ನರ್ ದಂಗಲ್ಗೆ ತಾತ್ಕಾಲಿಕ ಬ್ರೇಕ್ ಬಿದ್ದಿದೆ. ಪರಮೇಶ್ವರ್ ಕರೆದಿದ್ದ ಡಿನ್ನರ್ ಪಾರ್ಟಿಗೆ ಹೈಕಮಾಂಡ್ ತಡೆ ನೀಡಿತ್ತು. ಈ ನಡುವೆ ಡಿಸಿಎಂ DK Shivakumar temple run ಮಾಡ್ತಿರೋದು ಕಾಕತಾಳೀಯ. ತಮಿಳುನಾಡಿನ ಖ್ಯಾತ ದೇಗುಲಗಳಿಗೆ ಭೇಟಿ ನೀಡಿದ ಡಿಕೆ ಶಿವಕುಮಾರ್ ವಿಶೇಷ ಪೂಜೆ ಸಲ್ಲಿಸಿದ್ರು. ಶಕ್ತಿಶಾಲಿ ಪ್ರತ್ಯಂಗಿರ ದೇವಿ ದೇವಸ್ಥಾನ ಹಾಗೂ ವರದರಾಜ ಪೆರುಮಾಳ್ ಡಿಕೆ ಶಿವಕುಮಾರ್ ಪತ್ನಿ ಸಮೇತ ದೇವರ ಮೊರೆ ಹೋದ್ರು.
ಶ್ರೀ ಗಣೇಶಾಯ ಮಂಗಲಂ. ಸರ್ವಸ್ಯ ಸರ್ವಮೇವ ರೇಣಾಪ್ನೋತಿ ಸರ್ವಂ ಜಯತಿ. ಸ್ವೀಕರಂಚ ಪವಿತ್ರಂ ಚ ಸೋಹರೋಗ ನಿವಾರಣಂ ಲೋಕನಾಥಿಗೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋ.
2023, I had come here to pray this temple before the election. After the election, Lord has given me blessings, Varadaraja Swami. I visited various temples in Tamil Nadu. Tamil Nadu is a very historic place for spiritual temple. For the Lord's blessings, I have come here.
ತಮಿಳುನಾಡಿನ ಕುಂಭಕೋಣಂನಲ್ಲಿರುವ ಪ್ರತ್ಯಂಗಿರ ದೇವಿ ದೇವಸ್ಥಾನದಲ್ಲಿ ನಕಾರಾತ್ಮಕ ಶಕ್ತಿಗಳಿಂದಾಗುವ ತೊಂದರೆ ನಿರ್ವಹಣೆ ಹಾಗೂ ದುಷ್ಟ ಶಕ್ತಿಗಳು ದೂರ ಮಾಡಲು ಡಿಸಿಎಂ ಡಿಕೆ ವಿಶೇಷ ಪೂಜೆ ಮಾಡಿದ್ದಾರೆ ಎನ್ನಲಾಗಿದೆ. ಕುಂಭಕೋಣಂ ಪ್ರತ್ಯಂಗಿರ ದೇವಿ ದೇಗುಲದಲ್ಲಿ ಡಿಸಿಎಂ ಡಿಕೆಶಿ ಪೂಜೆಯನ್ನು ಸಲ್ಲಿಸಿದ್ದಾರೆ. ಆದರೆ ಯಾವ ಸಂದರ್ಭದಲ್ಲಿ ಸಲ್ಲಿಸಿದ್ದಾರೆ ಅನ್ನೋದು ಮುಖ್ಯ ಆಗತ್ತೆ. ಡಿಸಿಎಂ ಡಿಕೆಗೆ ಪ್ರಬಲ ಅಧಿಕಾರವೇ ಸಿಗುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಪ್ರತ್ಯಂಗಿರ ದೇವಿಯನ್ನ ಆರಾಧನೆ ಮಾಡಿದಷ್ಟು ದುಷ್ಟ ಶಕ್ತಿಗಳು ದೂರ ಆಗುತ್ತವೆ ಅನ್ನೋ ನಂಬಿಕೆಯೂ ಇದೆ. ರಾಜಕೀಯದಲ್ಲಿ ಯಾವ ಅಡೆತಡೆಗಳು ಬರಬಾರದು, ನಕಾರಾತ್ಮಕ ಶಕ್ತಿಗಳಿಂದಾಗುವ ತೊಂದರೆ ನಿರ್ವಹಣೆ ಆಗಬೇಕು ಅನ್ನೋ ನಂಬಿಕೆಯಲ್ಲಿ ಡಿಸಿಎಂ ಡಿಕೆಶಿ ಟೆಂಪಲ್ ರನ್ ಮಾಡಿದ್ದಾರೆ.
ಶ್ರೀ ಗಣೇಶ
ಇನ್ನು ಸುದರ್ಶನ ಹೋಮ ಮಾಡಿ ಅರ್ಚಕರ ಆಶೀರ್ವಾದ ಪಡೆಯುತ್ತೇನೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ರು.
I had to perform Homa, Sudarshana Homa, which I had already prayed to the God Varadaraja Swami. So on the advice of my Gurujis, I have performed this Homa. I am very happy. All the Panditjis, all the Archakas, Archakasya Prabhavina Shiladru Shekhara.
So with all the blessings and prayers of all the Archakas, I could get the blessings of the divine Varadaraja Swami.
ತಮ್ಮ ಕನಸನ್ನ ಈಡೇರಿಸಿಕೊಳ್ಳುವ ಪ್ರಯತ್ನದಲ್ಲಿರೋ ಡಿಸಿಎಂ ಡಿಕೆ ಇದೀಗ ಮೊದಲ ಹಂತವಾಗಿ ದೇವರ ಮೊರೆ ಹೋಗಿರೋದು ಮೇಲ್ನೋಟಕ್ಕೆ ಕಂಡು ಬರ್ತಿದೆ. ಈ ಹಿಂದೆಯೂ ಪ್ರತ್ಯಂಗಿರ ದೇವಿಯನ್ನ ಆರಾಧನೆ ಮಾಡಿಕೊಂಡು ಬಂದಿದ್ದಾರೆ. ಇದೀಗ ಕಾಂಗ್ರೆಸ್ನಲ್ಲಿ ಎದ್ದಿರೋ ಡಿನ್ನರ್ ಪಾಲಿಟಿಕ್ಸ್ ನಡುವೆಯೇ ಡಿಸಿಎಂ DK Shivakumar ದೇವರ ಮೊರೆ ಹೋಗಿರೋದು ಚರ್ಚೆಗೆ ಗ್ರಾಸವಾಗಿದೆ. Bureau report, TV9.